ರೀ, ಕೊನೆಗೂ ನಮ್ಮ ಮನೆಗೆ ಬಂದ್ವಲ್ಲ, ಇನ್ನು ಯಾರು ನಮ್ಮನ್ನ ನೋಡಿಲ್ಲ ಅಲ್ವಾ?
ಇಲ್ಲ, ಯಾರು ನೋಡಿಲ್ಲ ಅನ್ಸ್ತದೆ.
ಭಯ ಬೇರೆ ಆಯ್ತದೆ. ಆ ರೋಜಾ, ಮಯಸ, ಅವ್ವ ಅವ್ರಿಗೆ ನಾವು ಬಂದಿರೋದು ಗೊತ್ತಾದ್ರೆ ಏನು ಮಾಡೋರೋ ಏನೋ ಅಂತ. ಏನು ಮಾಡೋದು?
ಅದೇ ನನಗೂ ಗೊತ್ತಾಯ್ತಲ್ಲ ಕಲೆ, ನಾವು ಮೊದಲೇ ಇಲ್ಲೇ ಇದ್ದಾಗ್ಲೇಯ ಅವ್ರ ದುಡ್ಡು ಚಿನ್ನ ಎಲ್ಲ ವಾಪಸ್ ಕೊಟ್ಬಿಟ್ಟಿದ್ರೆ ಸರಿ ಹೋಗೋದು.
ಈಗ ಏನು ಮಾಡೋದು ಗೊತ್ತಾ? ಅವ್ರಿಗೆ ವಿಷಯ ಗೊತ್ತಾಗಿ ಅವ್ರಾಗ ಅವರೇ ನಮ್ಮನ್ನ ಹುಡುಕ ಬರೋಷ್ಟರಲ್ಲಿ ನಾವೇ ಮನೆಗೆ ಹೋಗದ. ಮನೆಗೆ ಹೋಗ್ಬಿಟ್ಟು ಅವ್ರ ಕಾಲಿಗೆ ಬಿದ್ಬಿಡದ. ರೋಜಾ, ಮಹೇಶ, ಅವ್ವನ ಕಾಲ್ಗೆ ಎಲ್ಲರಿಗೂ ಕಾಲ್ಗೂ ಬಿದ್ಬಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ನಾವು ಮಾಡ್ಬಾರ್ದು ತಪ್ಪು ಮಾಡ್ದು, ಅದರಿಂದ ಭಾರಿ ಕಷ್ಟ ಅನುಭವಿಸ್ಬಿಟ್ಟಿವಿ, ನಿಮ್ಮ ಒಡವೆ ದುಡ್ಡ ನಾವು ಸಾಯ ಗಂಟ ದುಡ್ಡು ತೀರಿಸ್ತೀವಿ, ಇದೊಂದ್ಸಲ ನಮ್ಮನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಬಿಡದ.
ಕೇಳ್ಕೊಂಡ ತಕ್ಷಣ ಹ್ಞೂ ಅಂದ್ಬಿಟ್ಟಾರ?
ಇನ್ನು ಏನು ಮಾಡೋದು, ಬೇರೆ ದಾರಿ ಇಲ್ಲ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಕಲೆ.
ಏನು ಮಾಡೋದು ಮತ್ತೆ? ಕೊಟ್ರು ಕೊಡ್ಲಿ ಬಿಡಿ ಅತ್ತಾಗೆ, ಹೊಸ ದಿನ ಜೈಲಲ್ಲಿ ಇದ್ಬಿಟ್ಟೆ ಬರೋದು. ಇನ್ನು ಏನು ಮಾಡೋಕ್ಕಾಯ್ತದೆ? ಹಿಂಗೆ ದಿನ ದಿನ ಭಯ ಪಟ್ಕ ಭಯ ಪಟ್ಕ ಸಾಯ ಬದಲು ಅತ್ತಾಗ ಹೋಗ್ಬಿಡದ. ಜೈಲ್ಗೆ ಹಾಕಿದ್ರು ಸಿಕ್ಕಿಲ್ಲ, ಜೈಲಲ್ಲಿ ಎಷ್ಟು ದಿನ ಇರ್ಸ್ಕೊತಾರೆ ಇರ್ಸ್ಕೊಂಡು ವಾಪಸ್ ಬಂದ್ಮೇಲೆ ಯಾರು ನೆಮ್ಮದಿಯಾಗಿರ್ಬೋದು. ಊರು ಸುತ್ತಕ್ಕಾಗದ.
ಹಂಗಂದ್ಯಾ? ಹಂಗಾರೆ ಜೈಲ್ಗೆ ಹೋಗ್ಬೇಕಾ ನಾವು?
ಅವ್ರು ಕಳ್ಸಿದ್ರೆ ಹೋಗ್ಲೇಬೇಕು, ಇನ್ನೇನು ಮಾಡೋದು? ಹೋಗ್ಬಿಟ್ಟು ಯಾವಾಗ ವಾಪಸ್ ಬರ್ತೀಯೋ, ಬಂದ್ಮೇಲೆ ಯಾರು ನೆಮ್ಮದಿಯಾಗಿರೋದ. ಹಿಂಗೆ ಅವ್ರಿಗೆ ಎದ್ರಕೊಂಡು ಊರು ಬಿಟ್ಟು ಊರು ಹೋಗಿ ಏನೇನೋ ಕತೆ ಮಾಡ್ಕೊಂಡು ಬಂದೀವಿ. ಈಗ ಮತ್ತೆ ಯಾವುದು ಬೇಡ, ಅಲ್ಲಿ ಏನಾರು ಮಾಡಲಿ, ಪೊಲೀಸ್ನವ್ರು ಹಿಡ್ಕೊಡ್ಲಿ, ಹೋಗಿ ನಾವೇ ಹೇಳ್ಬಿಡೋದು ಅವ್ರು ಬರೋಗು ಮುಂಚೆ.
ಅಯ್ಯೋ, ಅದು ಹೆಂಗಾರು ಆಗಲಿ ಆಯಿತು. ಈಗ ಬಂಗಾರಿ ಕತೆ ಏನು? ಯಾರಾದರೂ ಅವಳು ಎಲ್ಲಿ ಅಂತ ಕೇಳಿದ್ರೆ ಏನು ಹೇಳೋದು?
ಏನು ಮಾಡೋಕ್ಕಾದದು? ಅವಳು ಹೆಂಗೋ ಒಳ್ಳೆ ದೊಡ್ಡ ಸಾವುಕಾರ ಮನೆ ಹುಡುಗನ್ನೇ ಮದುವೆ ಆಗವಳೆ, ಅವಳ್ದೇನು ತಲೆ ಕೆಡ್ಸ್ಕೊಳಂಗಿಲ್ಲ, ಹೆಂಗೋ ಎಲ್ಲೋ ಚೆನ್ನಾಗಿರ್ಲಿ.
ಅಯ್ಯೋ ಅದು ಸರಿ, ಆದರೆ ಜನಗಳೆಲ್ಲ ಕೇಳಿದ್ರೆ ಏನಂತ ಹೇಳೋದು? ಹುಡುಗ ಮದುವೆ ಆದ್ಲು ಅಂತ ಹೇಳಕ್ಕಾಗದ?
ಹಂಗೂ ಹೇಳಕ್ಕಾಯ್ಕಿಲ್ಲ. ನಾನೊಂದು ಯೋಚನೆ ಮಾಡೀನಿ.
ಏನು?
ಈಗಿರೋ ಪರಿಸ್ಥಿತಿಲಿ ಸದ್ಯಕ್ಕೆ ಯಾರಿಗೂ ಏನು ಹೇಳಕ್ ಬೇಡ. ಅವಳು ಹಾಸ್ಟ್ಲಲ್ಲಿ ಓದ್ತಾವಳೆ ಅಂತ ಅನ್ಬಿಡದ. ಮೈಸೂರಿಗೆ ಸೇರ್ಸಿವಿ, ಹಾಸ್ಟ್ಲಲ್ಲಿ ಅಲ್ಲೇ ಓದ್ತಾವಳೆ ಅಂತ ಅನ್ನೋದ ಹೊಸಿ ದಿನ. ಆಮೇಲೆ ನೋಡೋಕ್ಕಾಯ್ತದೆ, ಅವಾಗ ಏನೋ ಒಂದು ಸುಳ್ಳು ಹೇಳಿದ್ರೆ ಆಯ್ತು. ಇವಾಗ ಸದ್ಯಕ್ಕೆ ಬೀಸದೊಣ್ಣೆಯಿಂದ ತಪ್ಪಿಸ್ಕೋಬೇಕು. ಈ ಮೊದಲು ಹೋಗಿ ನಾವು ಮಹೇಶನ್ ಕಾಲ್ಗೆ ರೋಜನ್ ಕಾಲ್ಗೆ ಬಿದ್ಬಿಡ್ಬೇಕು. ಆಮೇಲೆ ಯಾರಾದರೂ ಕೇಳಿದ್ರೆ, ಆಮೇಲೆ ನಿನ್ನ ಮಗಳೆಲ್ಲ ಅಂತ ಕೇಳಿದ್ರೆ ಯಾರಾದ್ರೂ, ಅವಳು ಮೈಸೂರಲ್ಲೇ ಸೇರ್ಸಿವಿ ಸ್ಕೂಲ್ಗೆ, ಅಲ್ಲೇ ಹಾಸ್ಟೆಲ್ ಇದ್ಕೊ ಓದ್ತಾಳೆ ಅಂತ ಹೇಳದ, ಸರಿಯಾ?
ಎಷ್ಟು ದಿನ ಹಂಗೆ ಹೇಳಕ್ಕಾಗದು?
ಅಯ್ಯೋ, ಎಷ್ಟು ದಿನ ಆಯ್ತದ ಅಷ್ಟು ದಿನ ಹೇಳೋದು, ಇನ್ನೇನು ಮಾಡೋಕ್ಕಾಗದು, ಬೇರೆ ದಾರಿ ಇಲ್ಲ.
ಸರಿ ಆಯಿತು, ಈಗ ಏನು ಮಾಡೋದು? ಹೋಗದಾ ನಿನ್ನ ತಮ್ಮನ ಹತ್ರ?
ಹೋಗ್ಬೇಕು. ನನ್ನ ತಮ್ಮ, ರೋಜಾ, ನಮ್ಮವ್ವ ಎಲ್ಲರೂ ಕಾಲ್ಗೂ ಹೋಗಿ ಬಿದ್ಬಿಡದ ಆಯ್ತಾ? ಹ್ಞೂ, ಹೋಗಿ ಸಮಯ ಕೇಳದ, ಹಿಂಗಿಂಗೆ ನಿಮ್ಮ ದುಡ್ಡು ವಾಪಸ್ ಕೊಡ್ತೀವಿ, ಸಾಯ ಗಂಟೆ ತೀರಿಸ್ತೀವಿ ಅಂತ, ಅರ್ಥ ಆಯ್ತಾ?
ಸರಿ ಸರಿ ಆಯಿತು.
ಇದೇನು ಬಾಕಲ್ ತೆಗ್ದದ ಇವತ್ತು? ಗೌರಿ ಬಂದಿದ್ದಾಳ? ಗೌರಿ, ಅಯ್ಯೋ ನೀಲಕ್ಕ ಬತ್ತಾಳೆ, ಯಾರಿಗೂ ಗೊತ್ತಾಗ್ಬಿಡ್ದು, ನಾವೇ ಫಸ್ಟ್ ಹೋಗೋದಂದ್ರೆ ಅವಳೇ ಬತ್ತಾಳೆಲ್ಲ. ಓಹೋ ಗೌರಿ, ಓ ಬಕ್ಕ, ಅಲ್ಲ ಕಣ್ಣು ಮಗ, ಎಲ್ಲಿ ಹೋಗಿದ್ರಿ ಇಷ್ಟು ದಿನ? ಪತ್ತೆನೇ ಇಲ್ಲ, ಹೇಳ್ದಂಗೆ ಕೇಳ್ದಂಗೆ ಹೊಂಟೋಗಿದ್ದೀರಿ. ಎಲ್ಲಿ ಹೋಗಿದ್ರಿ? ಮನೆ ಜನ ಇಲ್ಲವಾ? ಅದು ಹೊಸಿ ಕೆಲಸ ಇತ್ತು ಕನಕ, ಆ ಅದಕ್ಕೆ ಹೋಗಿದ್ದು. ಕೆಲಸವ ಏನು ಕೆಲಸವವ? ಹಂಗು ನಿಮ್ಮ ಅವನು ಕೇಳ್ದೆ ಯಾಕೆ ಹೋಗಿದ್ದಾಳೆ ನಿನ್ನ ಮಗಳು ಎಲ್ಲಿದ್ದಳು ಅಂತ. ನಿಮ್ಮ ಅವ್ವ ನಂಗೆ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಅಂದ್ಲು. ನಿಮ್ಮ ಅವಂಗೂ ಹೇಳ್ದಂಗೆ ಹೋಗಿದ್ದ? ಏನೋ ಕದ್ದೋಡೋಗಿರಂಗೆ ಊರ್ ಬಿಟ್ಟು ಹೋಗಿದ್ರಲ್ಲ ರಾತ್ರಿ ರಾತ್ರಿ. ಏ ರಾತ್ರಿ ಯಾಕೆ ಹೋಗನೆ, ವಾತಾರತ್ತೆ ಹೋಗಿತ್ತು, ನಮಗೆ ಗೊತ್ತೇ ಇಲ್ಲ.
ಹೊಸಿ ದಿನ ಆಯ್ತಾ ಹೋಗಿ, ಅದ್ಯಾವ ಕೆಲಸ? ಅವೆಣ್ಣ ಇಸ್ಕೂಲ್ಗೂ ಕಳಿಸ್ದಂಗೆ ಎಲ್ಲ ಅವಳು ಅತ್ತಾಗಿತ್ತಾಗ ಓಡಾಡ್ಸ್ತಿದ್ದಿರಲ್ಲ ಅವೆಣ್ಣ. ಎಲ್ಲೋದ್ಲು ಬಂಗಾರಿ? ಅವಳು ಓದ್ತಾವಳೆ. ಓದ್ತಿದ್ದಾಳು? ಎಲ್ಲೋದ್ತಿದ್ದಾಳು? ಅಲ್ಲಿ ಮೈಸೂರಲ್ಲಿ ಸೇರ್ಸಿವಿ. ಮೈಸೂರಲ್ಲ? ಇದೇನು ವಿಚಿತ್ರ, ಇಲ್ಲಿಂದ ಕರ್ಕೋಗಿ ಮೈಸೂರಿಗೆ ಯಾಕೆ ಹಾಕಿದಿ? ಅಯ್ಯೋ ಎಷ್ಟು ಕೇಳಲ್ಲ ಇವಳು. ಅದು ಅವಳಿಲ್ಲಿ ಸರಿಯಾಗಿ ಓದ್ತಿತ್ತಿಲ್ವಲ್ಲ, ಅಲ್ಲಿ ಮೈಸೂರಲ್ಲಿ ಚೆನ್ನಾಗಿ ಓದ್ತಾರಂತೆ, ಎಸ್ ಎಲ್ ಸಿ ಅಲ್ವಾ ಅವಳು, ಅದಕ್ಕೆ ಅಲ್ಲೇ ಚೆನ್ನಾಗಿ ಓದ್ಲಿ ಅಂತ ಅಲ್ಲೇ ಸೇರಿಸ್ಬಿಟ್ಟು ಅಲ್ಲೇ ಹಾಸ್ಟ್ಲಲ್ಲ ಅವಳೆ. ಹಾಸ್ಟ್ಲಲ್ಲ? ಏ ಹ್ಞೂ ಚೆನ್ನಾಗಿ ಓದ್ಲಿ ಬಿಡು, ಎಲ್ಲೋದ್ರೆ ನಾವು ಅಲ್ಲೇ ಇದ್ದು ಊರಿಗೆ ಬಂದು ನೀನು ಅಲ್ಲೇ ಬಾಡಿಗೆ ಕಟ್ಕೊ ಇರೋಕ್ಕಾಯ್ಕಿಲ್ಲ, ಇನ್ನು ಅವಳಾದ್ರೆ ಹಾಸ್ಟ್ಲಲ್ಲ ಅವಳೆ, ಫ್ರೀ ಹಾಸ್ಟ್ಲು, ಅದಕ್ಕೆ ಬಂದ್ಬಿಟ್ಟು ನಾವು. ಅದೇನು ಹೇಳ್ತಾ ಇದೆಯೋ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಇಲ್ಲೇ ಇದೆಯಾ ತಿರ್ಗಾ ಓದಿಯೋ? ಹಾಂ ನೋಡದ ನೋಡದ. ಹ್ಞೂ ಏನೋ ಮಾಡು ಆಯ್ತು. ಅಕ್ಕ ನಮ್ಮ ಮನೆ ಕಡೆಗೆ ಹೋಗಿದ್ದಾ? ನಮ್ಮ ಅವ್ವ ರೋಜಾ ಮಹೇಶ ಎಲ್ಲ ಇದ್ದಾರಾ? ಓ ಯಾಕೆ ನಿಂಗೆ ಅದು ಗೊತ್ತಿಲ್ವಾ? ರೋಜಾ ಇಲ್ಲೆಲ್ಲಿದ್ದಳು? ಅವ್ರ ಅಪ್ಪನ ಮನೆದವಳೆ, ಬಾಂಟಿ ಆಗವಳೆ. ಹಾಂ ಬಾಂಟಿ ಆದ್ಲಾ? ಹ್ಞೂ ಗೊತ್ತಿಲ್ವಾ? ಹೆಣ್ಮಗ ಆಯ್ತು ಒಂದು ವಾರನೇ ಅವಳೆಲ್ಲಿ ಇಲ್ಲಿದ್ದಳು, ಹೆಣ್ಮಗ ಆಗದೆ. ಓ ಹಂಗಾರೆ ಇಲ್ಲಿಲ್ವಾ ಅವಳು? ಇಲ್ಲ ಇಲ್ಲ, ಆಗ್ಲೇ ಹೋದ್ಲು, ಸೀಮಂತ ಶಾಸ್ತ್ರ ಮುಗಿಸ್ಕೊಂಡು ಹೋದ್ಲು. ಇನ್ನು ಈಗ ಯಾಕೆ ಬಂದಳು? ಬಾಣ್ತನೆಲ್ಲ ಮುಗಿಸ್ಕೊ ಬರ್ತಾಳೆ. ನಿಮ್ಮ ಅವ್ವನೂ ಹೋಯ್ತೀನಿ ಅಂತಿತ್ತು ಇವತ್ತು, ರೋಜನ್ ನೋಡ್ಕೊ ಬರಕ್ಕೆ ಹೋಯ್ತೀನಿ ಅಂತಿತ್ತು. ನೀನು ಹೋಯ್ಕಿಲ್ವಾ ಮಗ ನೋಡಕ್ಕೆ? ಹ್ಞೂ ಹಾಂ ಹ್ಞೂ ಹೋಗ್ಬೇಕು. ನಿಮ್ಮ ಅವ್ವನೂ ಹೋಯ್ತದೆಲ್ಲ, ಜೊತೆಲೆ ಹೋಗು. ಓ ಇವತ್ತು ಹೋಯ್ತದಾರಾ? ಹ್ಞೂ ಹೋಯ್ತೀನಿ ಅಂತಪ್ಪ. ನಿಮ್ಮ ಅವ್ವ ಮಗ ಕರ್ಕೊ ಹೋಯ್ತದ ಅಷ್ಟೇ. ನಿನ್ನ ತಮ್ಮ ಅಲ್ಲೇ ಇದ್ದ ಹಾಸ್ಪಿಟ್ಲಿಂದ, ಅವನು ನೆನ್ನೆ ಬಂದ. ನಾನು ಹೋಗಿದ್ದೆ ಸಂದೆಲ್ಲಿ ನಿಮ್ಮ ಮನೆ ತಕ್ಕೆ. ಈಗ ನೋಡಿದ್ನಲ್ಲ ತಡಿ ಬಾಕುಲ್ ತೆಗ್ದದಲ್ಲ, ಗೌರಿ ಬಂದ್ಗಿನಿದಳ ಅಂತ ಬಂದೆ. ಹಂಗಾರೆ ಬೆಣ್ಣ ಹಾಸ್ಟ್ಲಿಗೆ ಸೇರ್ಸಿದ್ಯಾ? ಹ್ಞೂ ಹಾಸ್ಟ್ಲಲ್ಲೇ ಸೇರ್ಸೀನಿ. ಸರಿ ಕಣವ ಆಯ್ತು, ಹೋಯ್ತೀನಿ. ಅದಕ್ಕೆ ಹೆಂಗೆ ನೋಡೋದ ಅಂತ ಬಂದೆ. ಯಾಕಂಗ ಅಲ್ಲಿ ಇಲ್ಲಿ ಸುತ್ತೀರಿ ಒಂತ ವಿರ್ದನೆಯ? ಹ್ಞೂ ಇನ್ಮೇಲೆ ಎಲ್ಲೂ ಐಕಿರ ಇಲ್ಲೇ ಇರ್ತೀವಿ. ಉಣ್ಕಂತೀರಿ ಅದೇನಂಗ ಅಲ್ಲಿ ಇಲ್ಲಿ ಅವೆಣ್ಣು ಬೇರೆ ಅಲ್ಲಿಗೆ ತಗೊಂಡೋಗಿ ಸೇರ್ಸಿದ್ಯಲ್ಲ, ಇಲ್ಲೇ ಓದಿದ್ರೆ ಆಯ್ತಿತ್ತಿಲ್ವಾ? ಓದೋ ಮಕ್ಳು ಎಲ್ಲೇ ಇದ್ರು ಓದ್ತವೆ, ನೀನು ಬೇರೆ ಅಯ್ಯೋ ಹೆಂಗೋ ಮಾಡ್ಕೊಳ್ರವ. ಸರಿ ಹೋಯ್ತೀನಿ. ಹ್ಞೂ ಸರಿ ಸರಿ. ಓದ್ಲಾ? ಅಯ್ಯೋ ರೀ ಇವಾಗ ನೋಡ್ಕೊಯ್ತಾಳೆಲ್ಲ, ಇವಾಗ ಹೋಗಿ ನಮ್ಮ ಅವ್ವಂಗೆ ಹೇಳ್ಬಿಡ್ತಾಳೆ. ಆಗ ನಮ್ಮ ಅವ್ವ ತಿರ್ಗಾ ಬಂದು ನಮ್ಗೆ ಚೆನ್ನಾಗಿ ಹೋಗಿದ್ರೆ ಏನು ಮಾಡೋದು? ನಮ್ಮ ಅವ್ವ ಇಲ್ಲಿಗೆ ಬರೋಷ್ಟರಲ್ಲಿ ನಾವೇ ಹೊಂಟೋಗೋದ ನಡೀರಿ. ನಾವೇ ಹೋದ್ರೆ ಸರಿ, ನಾವ್ರಾಗ ಅವರೇ ಬಂದ್ರೆ ಚೆನ್ನಾಗಿ ಬೋದಾಕ್ಬಿಡ್ತಾರೆ. ಇದೇಳಿ ನಾವೇ ಹೋಗೋದ.
ಹ್ಞೂ ನೀನೇ ಓಲೆ.
ಆ ನಾನು ಒಬ್ಳೆ ಹೋಗೋಣ ಬಾ ಮುಚ್ಕೊಂಡು. ಈ ರೋಜನೂ ಇಲ್ವಂತೆ, ಅವ್ರ ಅಪ್ಪನ ಮನೇಲಿದ್ದಾಳಂತೆ. ಹೆಂಗೋ ಒಂದ್ ಕಡೆ ಒಳ್ಳೇದೇ ಆಯ್ತು. ಹೆಂಗೋ ಮಹೇಶ ಅವನೇ, ಅವನು ಹೋಗ್ಲಿ ಪಾಪ ಅಂತ ಬಿಟ್ಬಿಡ್ತಾನೆ. ಅವನ್ನೇ ಕೇಳ್ಕೊಳ್ಳೋದವ, ಕಂಪ್ಲೇಂಟ್ ಗಿಂಪ್ಲೇಂಟ್ ಏನೂ ಕೊಡಬೇಡಿ, ನಿಮ್ಮ ದುಡ್ಡ ಸಹಾಯ ಗಂಟ ತೀರಿಸ್ತೀವಿ, ಒಂದು ರೂಪಾಯಿನೂ ಮಡಿಕಿಲ್ಲ, ತಿಂಗಳ ತಿಂಗಳ ಇಷ್ಟು ಕೊಡ್ತೀವಿ ಅಂತ ಏನಾರು ಹೇಳ್ಬಿಟ್ಟು ನಮ್ಮ ತಮ್ಮನೂ ಅವನುವೇ ಒಪ್ಪಿಸ್ಬೋದು. ಅವ್ರು ಎಷ್ಟಾರು ಬೈಕಲ್ಲಿ ಸುಮ್ಮನೆ ಇರೋದ ಪಾಪ. ನಮ್ಮ ಅವ್ವನು ಮರುಗ್ತಾಳೆ, ನನ್ನ ತಮ್ಮನುವೇ. ಅವನೊಂಚೂರು ಕಷ್ಟ ಆದ್ರೂ ಪೊಲೀಸ್ ಕಂಪ್ಲೇಂಟ್ ಮಾತ್ರ ಕೊಡಬೇಡಿ, ನಿಮ್ಮ ದುಡ್ಡು ತಿಂಗಳ ತಿಂಗಳ ಇಷ್ಟು ಕೊಟ್ಟು ತೀರಿಸ್ತೀವಿ ಅಂತ ಹೆಂಗಾರು ಮಾಡಿ ಇದು ಮಾಡದ. ಎದಳಿ ಮ್ಯಾಕೆ ಹೋಗದ. ಆ ಅಕ್ಕ ಹೋಗಿ ಹೇಳ್ಬಿಡ್ತಾಳೆ ನಮ್ಮ ಅವ್ವಂಗೆ, ಅಮ್ಮ ಎಲ್ಲ ಅವ್ವ ಇಲ್ಲಿಗೆ ಬಂದ್ಬಿಡ್ತಾಳೆ, ನಾವೇ ಹೋಗ್ಬೇಕು ಅವಳು ಹೋಗೋಷ್ಟರಲ್ಲಿ ಎದಳು. ಆಮೇಲೆ ನಮ್ಮ ಅವ್ವ ಬೇರೆ ರೋಜಾ ಊರಿಗೆ ಹೋಯ್ತದಳಂತೆ. ಅವಳು ಹೋದ್ರೆ ಏನು ಬರೋದು ಯಾವಾಗಲೂ. ಅವಳು ಹೋಗೋಕ್ಕೂ ಮುಂಚೆ ನಾವು ಹೋಗೋ ಒಂದು ಮಾತಾಡ್ಸೋದ ಬನ್ನಿ.
ನನಗೆ ಯಾಕೋ ಭಯ ಆಯ್ತದೆ ಕಲೆ, ನಿನ್ನ ತಮ್ಮ ಏನಂದನೋ ಏನೋ ಅಂತ.
ಏನಂದನು? ಓ ಏನು ಅಂದಾನೆ ಸುಮ್ಮನಿದ್ದಾನ? ಬೈತಾನೆ, ಬೋದ್ರು ಬೈಸ್ಕೊ, ಒಂದೇಟು ಹೊಡೆದ್ರು ಹೊಡ್ಸ್ಕೊ.
ಹಾಂ ಒಡ್ಸ್ಕೋಬೇಕಾ?
ಇನ್ನೇನು ಮಾಡಿ, ನಾವು ಇಲ್ಲೇ ಇರಬೇಕು ಅಂದ್ರೆ ಹೊಡ್ಸ್ಕೊಂಡಾರು ಇರಬೇಕು, ಬೇರೆ ದಾರಿ ಇಲ್ಲ. ಒಳ್ಳೆ ಟೈಮು, ರೋಜಾ ಇಲ್ಲ. ರೋಜಾ ಆದರೆ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅನ್ಬಿಡಳು. ಈಗ ನನ್ನ ತಮ್ಮಂಗುವೆ ಅವಂಗೂ ಹೇಳಿ ಕಂಪ್ಲೇಂಟ್ ಕೊಡ್ದಂಗೆ ಮಾಡ್ಬೋದು ಕಣ್ರಿ, ಇದೇ ಒಳ್ಳೆ ಟೈಮು. ಆಮೇಲೆ ಬೇಕಾದ್ರೆ ರೋಜಾ ಇಲ್ಲಿಗೆ ಬಂದರೆ ಅವಳಿಗೂ ತಪ್ಪಾಯ್ತು ಅಂತ ಕೇಳ್ಕೊಳ್ಳೋದ. ಅಷ್ಟರಲ್ಲಿ ನನ್ನ ತಮ್ಮನೂ ಅವನುವೆ ಅವಳಿಗೆ ಹೇಳ್ತಾರೆ ಹೋಗ್ಲಿ ಬಿಡು ಅಂತ.
ಎಲ್ಲನೂ ನೀನೇ ಅನ್ಕೋ, ಅವ್ರು ಹಿಂಗೆ ಮಾಡ್ತಾರೆ ಹಿಂಗೆ ಆಯ್ತಾರೆ ಅಂತ ಯಾವ ಗ್ಯಾರಂಟಿ? ಓಲಿ ಪಾಪ ಅಂತ ಬಿಟ್ಬಿಟ್ಟಾರ? ನೀನು ಎಲ್ಲನೂ ಇಲ್ಲೇ ಕುತ್ಕೊ ಯೋಚನೆ ಮಾಡ್ತಿದ್ಯಲ್ಲ, ನನಗೆ ಬೇರೆ ದಿಗ್ಲಾಯ್ತದೆ.
ಇನ್ನೇನು ಹಿಂಗೆ ಕೂತ್ಕೊಂಡಿಯಾ? ಹಿಂಗೆ ಕೂತಿರು, ನಮ್ಮ ಅವ್ವಂಗ್ ಗೊತ್ತಾಗಿ ಬಂದು ಗಾಳಿ ಬಿಡಿಸ್ತಾಳೆ ನಿನ್ನ. ಅವಳಗೆ ಬಂದ್ರೆ ಕಾಪತ್ಕ ಬರ್ತಾಳೆ. ಈಗ ನಾವಾಗ ನಾವೇ ಹೋದ್ರೆ ಹ್ಞೂ ಅದೊಂಥರ ಸರಿ. ನಿನಗೆ ಎದ್ದು ಬಂದಿಯೋ ಇಲ್ವೋ? ಎದ್ದೇಳು ಮ್ಯಾಕೆ. ಇನ್ ತಿರ್ಗ ಇನ್ಯಾವ ಊರ್ಗೆ ಹೋಗಕ್ಕದ ನಾವು? ಈಗ ಹೋಗಿ ಅನ್ಭವಿಸಿರೋ ಸಾಲ್ದಾ? ಅಲ್ಲೆಲ್ಲ ಹೋಗಿ ಕಷ್ಟಪಟ್ಕೊ ಅನ್ಭವಿಸೋ ಬದಲು ಇಲ್ಲೇ ಆಗಿದ್ದಾಗ್ಲಿ ಕಷ್ಟಪಟ್ಕೊಂಡು ನಮ್ಮೂರಲ್ಲಿ ಇರಕ್ಕಾಯ್ಕಿವಾ?
ಅಯ್ಯೋ ಕಷ್ಟಪಡೋದು ಹೆಂಗಾರು ಆಗಲಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಏನು ಮಾಡೋದು?
ನಿನ್ಗೆ ಹೇಳಿದ್ನೇ ಹೇಳ್ಬಿಡ ಹದಿನಾರು ಸತಿ. ನನ್ಗೆ ಹೇಳಿಲ್ವಾ ಕೊಟ್ರು ಕೊಡ್ಲಿ ಅಂತ? ನೀನು ಹಿಂಗೆ ಆಡ್ತಾ ಇದ್ರೆ ಕಂಪ್ಲೇಂಟ್ ಕೊಟ್ಟೇ ಬಿಡ್ತಾರೆ. ಅವಾಗಲೇ ಕೊಟ್ಟಿದ್ರು ಕೊಟ್ಟಿರ್ಬೋದು, ವಾಪಸ್ ತಗೊಳಕಾರು ಹೇಳದ ಬಾ. ಆಮೇಲೆ ಈಗಲೇ ಹೇಳ್ತಾವನಿ, ನಮ್ಮ ಅವ್ವ ಆಗ್ಲಿ ನನ್ನ ತಮ್ಮ ಆಗ್ಲಿ ಏನೇ ಬೈದ್ರುವೆ ನೀನು ಸುಮ್ಮನೆ ನಿಂತ್ಕೋಬೇಕು. ತಪ್ಪಾಯ್ತು ತಪ್ಪಾಯ್ತು ಕ್ಷಮಿಸ್ಬಿಡಿ, ನಿಮ್ಮ ದುಡ್ಡು ಕೊಟ್ಬಿಡ್ತೀವಿ ಅಂತ ಅಷ್ಟೇ ಹೇಳ್ಬೇಕು ನಾವು. ಜಾಸ್ತಿ ಏನು ಮಾತಾಡ್ಬೇಡ. ಅವ್ರು ಹೊಡೆದ್ರು ಸರಿ ಹೊಡ್ಸ್ಕೊ, ನಮ್ಮವ್ವ ನನಗೂ ಹೊಡೆದ್ರು ಹೊಡಿತಾಳೆ, ನಾನು ಹೊಡ್ಸ್ಕೊಂಡು ಸುಮ್ಮನೆ ಇರ್ತೀನಿ. ಅರ್ಥ ಆಯ್ತಾ ನಾನು ಹೇಳಿದ್ದಲ್ಲ?
ಹ್ಞೂ ಸರಿ ಆಯಿತು ನಡಿ.
ಬಾ ಬಾ, ಮೊದಲು ಹೋಗ್ಬೇಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.